ನಮಸ್ಕಾರ. ಎಲ್ಲ ಹಣೆಬರಹ ಅಥವಾ ವಿಧಿಲಿಖಿತ ಅನ್ನೋ ಮಾತುಗಳನ್ನು ಕೇಳಿದಾಗ ಒಂಥರ ಕಿರಿಕಿರಿ ಆಗುತ್ತೆ ಅಲ್ವಾ?
ಹೌದು. ಕಷ್ಟ ಬಂದಾಗ ಅದೃಷ್ಟವನ್ನ ದೋಷಿಸೋದು ಸುಲಭ.
ಹೌದು, ಆದ್ರೆ ನಮ್ಮ ಕೈಲಿರೋ ಆಯ್ಕೆಗಳನ್ನೇ ನಾವು ಮರೆತು ಬಿಡ್ತೀವಾ ಅಥವಾ ಗಮನಿಸೋದೇ ಇಲ್ವಾ?
ಸರಿ ಕೇಳಿದ್ರಿ.
ಇವತ್ತಿನ ನಮ್ಮ ಡೀಪ್ ಡೈವ್ ಇದೇ ವಿಷಯದ ಬಗ್ಗೆ ಇದೆ ನೋಡಿ. ಅದೃಷ್ಟದ ಆಟವೋ ಅಥವಾ ನಮ್ಮದೇ ಆಯ್ಕೆಯೇ? ಲೇಖಕಿ ನೇಮಿಚಂದ್ರ ಅವರ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಅನ್ನೋ ಒಂದು ಅನುಭವ ಕಥನ ಇದೆ. ಅದನ್ನು ಆಧರಿಸಿ ಜೀವನದ ಸವಾಲುಗಳನ್ನು ಎದುರಿಸುವಲ್ಲಿ ನಮ್ಮ ಆಯ್ಕೆಗಳ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ಸ್ವಲ್ಪ ನೋಡೋಣ.
ಖಂಡಿತ. ಕೆಲವೊಮ್ಮೆ ನಮ್ಮ ನಿಯಂತ್ರಣ ಮೀರಿ ಘಟನೆಗಳು ನಡೀತವೆ ಅನ್ನೋದು ನಿಜನೇ, ಅದ್ರಲ್ಲಿ ಅನುಮಾನ ಇಲ್ಲ.
ಹೌದು ಹೌದು.
ಆದ್ರೆ ಆ ಘಟನೆಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ, ಮುಂದೆ ಏನ್ ಮಾಡ್ತೀವಿ ಅನ್ನೋದು ಅದು ಬಹುತೇಕ ನಮ್ದೇ ಆಯ್ಕೆಯಾಗಿರುತ್ತೆ.
ಸರಿ.
ಈ ಕಥನದಲ್ಲಿ ಬರುವ ಉದಾಹರಣೆಗಳು ಇದನ್ನ ತುಂಬಾ ಚೆನ್ನಾಗಿ ಸ್ಪಷ್ಟಪಡಿಸ್ತವೆ.
ಹಾಗಾದ್ರೆ ಕಥೆಯೊಳಗೆ ಹೋಗೋಣ. ಲೇಖಕಿಯ ಪತಿ ಕೀರ್ತಿಯವರಿಗೆ ಇದ್ದಕ್ಕಿದ್ದಂತೆ, ಅಂದ್ರೆ ಸಡನ್ನಾಗಿ ತೀವ್ರವಾದ ಹೊಟ್ಟೆನೋವು. ಆಸ್ಪತ್ರೆಗೆ ಹೋಗ್ತಾರೆ, ಸೋನೋಗ್ರಾಫಿ ಮಾಡಿಸ್ತಾರೆ. ಅಂದ್ರೆ ಶಬ್ದ ತರಂಗಗಳನ್ನ ಬಳಸಿ ಒಳಗಡೆ ನೋಡೋದು.
ಹೌದು.
ಆಗ ಗೊತ್ತಾಗತ್ತೆ 8 ಮಿಲಿಮೀಟರ್ ಗಾತ್ರದ ಒಂದು ಮೂತ್ರಪಿಂಡದ ಕಲ್ಲು ಇದೆ ಅಂತ, kidney stone.
ಓ, 8 mm ಅಂದ್ರೆ ದೊಡ್ಡದೇ.
ಹೌದು. ಡಾಕ್ಟರ್ ಕೂಡಲೇ ಶಸ್ತ್ರಚಿಕಿತ್ಸೆಗೆ ದಿನ ನಿಗದಿ ಮಾಡ್ತಾರೆ. ಇಲ್ಲಿಂದ ನೋಡಿ ವಿಷಯ ತುಂಬಾ ಕುತೂಹಲಕಾರಿಯಾಗತ್ತೆ.
ಹೇಗೆ?
ಲೇಖಕಿ ಸರಿ ವಿಧಿ ಅಂತ ಸುಮ್ಮನೆ ಕೂರಲ್ಲ. ಈ ಕಲ್ಲುಗಳು ಯಾಕೆ ಬರ್ತವೆ, ಕಾರಣ ಏನು ಅಂತ ವಿಚಾರಿಸೋಕ್ ಶುರು ಮಾಡ್ತಾರೆ.
ಇದು ಬಹಳ ಮುಖ್ಯವಾದ ಹೆಜ್ಜೆ ಅಲ್ವಾ? ಸಮಸ್ಯೆಯ ಮೂಲ ಹುಡುಕೋ ಪ್ರಯತ್ನ, ಅದನ್ನ ಸುಮ್ನೆ ಹಣೆಬರಹ ಅಂತ ಒಪ್ಕೊಳ್ಳೋ ಬದ್ಲು.
ಖಂಡಿತ.
ಈ ಹುಡುಕಾಟದಲ್ಲಿ ಅವರಿಗೆ ಎರಡು, ಅಂದ್ರೆ ತೀರಾ ವ್ಯತಿರಿಕ್ತವಾದ ಅನುಭವಗಳು ಸಿಗ್ತವೆ.
ಹೌದು. ಮೊದಲನೇದಾಗಿ ಅವರ ಎದುರುಮನೆಯ ಕಮಲಮ್ಮ ಮೇಡಮ್, ಶಾಲೆಯಲ್ಲಿ ಟೀಚರ್ ಆಗಿದ್ದವರು. ಅಲ್ಲಿ ಶೌಚಾಲಯದ್ದು ಏನೋ ಸಮಸ್ಯೆ ಇತ್ತಂತೆ, ಅದಕ್ಕೆ ದಿನವಿಡೀ ನೀರೇ ಕುಡೀತಿರ್ಲಿಲ್ಲ.
ಓ, ಹಾಗಾಗಿ ಕಲ್ಲುಗಳು ಬಂತಾ?
ಹೌದು, ಹಾಗಾಗಿ ಕಲ್ಲುಗಳಾಗಿದ್ವು. ಆದರೆ ಒಮ್ಮೆ ಚಿಕಿತ್ಸೆ ಪಡೆದ ಮೇಲೆ ಡಾಕ್ಟರ್ ಹೇಳ್ದಾಗೆ ಜೀವನಶೈಲಿ ಬದಲಾಯಿಸ್ಕೊಂಡ್ರು. ಅಂದ್ರೆ
ಸಾಕಷ್ಟು ನೀರ್ ಕುಡಿಯೋದು, ಆಹಾರದಲ್ಲಿ ಪಥ್ಯ ಪಾಲಿಸೋದು, ಇದನ್ನೆಲ್ಲ ಮಾಡ್ಕೊಂಡು ಕಳೆದ 20 ವರ್ಷಗಳಿಂದ ಅವರಿಗೆ ಮತ್ತೆ ಕಲ್ಲುಗಳಾಗಿಲ್ಲ.
ಅದ್ಭುತ ನೋಡಿ, ಇದು ಒಂದು ರೀತಿ.
ಹೌದು.
ಇನ್ನೊಂದೆಡೆ ಮುದ್ದೇಗೌಡರು ಅಂತ ಇನ್ನೊಬ್ರು.
ಅವರ ಕಥೆ ಇದು ಸ್ವಲ್ಪ ಬೇರೆ ಇರಬೇಕು.
ಹೌದು, ತದ್ವಿರುದ್ಧ. ಅವರು 4 ಬಾರಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿದ್ದಾರೆ.
4 ಸಾರಿನಾ? ಯಾಕೆ?
ಅವ್ರದ್ದೇನಂದ್ರೆ, ಅದೃಷ್ಟ ಸರಿ ಇಲ್ಲ ಕಣ್ರಿ, ಒಮ್ಮೆ ಬಂದ್ರ ಬರ್ತಾನೆ ಇರುತ್ತೆ, ಯಾರು ಪಥ್ಯ ಮಾಡ್ತಾರೆ ಬಿಡಿ ಅನ್ನೋ ಮನೋಭಾವ.
ಅಯ್ಯೋ.
ಡಾಕ್ಟ್ರು ಬಾಡು ತಿನ್ಬೇಡಿ, ಹಾಲು ಪದಾರ್ಥ ಬೇಡ, ನೀರ್ ಚೆನ್ನಾಗ್ ಕುಡೀರಿ ಅಂತೆಲ್ಲ ಹೇಳ್ತಾರಂತೆ. ಇವರು ಅದೆಲ್ಲ ಆಗಲ್ಲ ಬಿಡಿ ಅಂತಾರೆ.
ಇಲ್ಲಿ ಗಮನಿಸಬೇಕಾದ ಅಂಶ ನೋಡಿ. ಒಂದೇ ಸಮಸ್ಯೆ, ಆದರೆ ಇಬ್ಬರ ಪ್ರತಿಕ್ರಿಯೆ, ಫಲಿತಾಂಶ ಪೂರ್ತಿ ಬೇರೆ ಬೇರೆ.
ಹೌದು ಹೌದು.
ಒಬ್ರು ಸಕ್ರಿಯವಾಗಿ, ಅಂದ್ರೆ ಆಕ್ಟಿವ್ ಆಗಿ ಜೀವನ ಶೈಲಿ ಬದಲಾಯಿಸಿ ಸಮಸ್ಯೆಯನ್ನು ದೂರ ಇಟ್ರು.
ಸರಿ.
ಇನ್ನೊಬ್ರು ನಿಷ್ಕ್ರಿಯವಾಗಿ ಅದೃಷ್ಟವನ್ನ ದೂರ್ತಾ ಪದೇ ಪದೇ ಆಪರೇಷನ್ಗೆ ಒಳಗಾಗ್ತಿದ್ದಾರೆ. ಇದು ಆಯ್ಕೆಯ ಶಕ್ತಿಯನ್ನು ತೋರಿಸುತ್ತಲ್ವಾ?
ಖಂಡಿತವಾಗಿ. ಕೆಲವೊಮ್ಮೆ ಬದಲಾವಣೆ ಮಾಡಿಕೊಳ್ಳಕ್ಕೆ ಒಂದು ಶಿಸ್ತು ಬೇಕಾಗತ್ತೆ, ಅದು ಕೂಡ ಒಂದು ಆಯ್ಕೆಯೇ.
ಹೌದು, ಅದು ನಿಜ.
ಇದೇ ಆಯ್ಕೆಯನ್ನ ಲೇಖಕಿ ತಮ್ಮ ಪತಿ ಕೀರ್ತಿಯ ಮುಂದಿಡ್ತಾರೆ. ಮುದ್ದೆಗೌಡರ ದಾರಿನ ಅಥವಾ ಕಮಲಮ್ಮ ಮೇಡಂ ದಾರಿನ ಅಂತ. ತಕ್ಷಣದಿಂದಲೇ ನೀರು, ಎಳನೀರು, ಬಾರ್ಲಿ ನೀರು ಹೀಗೆ ಯಥೇಚ್ಛವಾಗಿ ಕುಡಿಸೋಕ್ ಶುರು ಮಾಡ್ತಾರೆ.
ಬರೀ 2 ದಿನ?
ಕೇವಲ 2 ದಿನನ?
ಹೌದು.
ಆಪರೇಷನ್ಗೆ ಇನ್ನೆರಡು ದಿನ ಇದೆ ಅನ್ನುವಾಗ. ಆಮೇಲೆ ಆಪರೇಷನ್ ದಿನ ಆಸ್ಪತ್ರೆಗೆ ಅಡ್ಮಿಟ್ ಆದ್ಮೇಲೆ ಡಾಕ್ಟರ್ಸ್ ಕೊನೆ ಕ್ಷಣದಲ್ಲಿ ಖಚಿತಪಡಿಸ್ಕೊಳ್ಳಕ್ಕೆ ಮತ್ತೊಮ್ಮೆ ಸೋನೋಗ್ರಫಿ ಮಾಡ್ತಾರೆ.
ಸರಿ.
ಮಾಡಿದ್ರೆ ಆ 8 ಮಿಲಿಮೀಟರ್ ಕಲ್ಲು ಮಾಯ, ಕಾಣಿಸ್ತಾನೇ ಇಲ್ಲ.
ಓ, ನಿಜವಾಗ್ಲೂ?
ಹೌದು, ಬಹುಶಃ ಆ 2 ದಿನ ಕುಡಿದ ನೀರಿನಿಂದಲೇ ಕರಗಿ ಹೋಗಿರಬೇಕು ಅಂತ ಲೇಖಕಿ ಬರೀತಾರೆ. ಅಂದಿನಿಂದ ಕೀರ್ತಿ ನೀರು ಕುಡಿಯೋದನ್ನ ಮುಂದುವರಿಸಿದ್ದಾರೆ, ಮತ್ತೆ ನೋವು ಬಂದಿಲ್ವಂತೆ.
ನೋಡಿ, ಕೇವಲ 2 ದಿನದ ಒಂದು ಸತತ ಪ್ರಯತ್ನ, ಅಂದ್ರೆ ಒಂದು ಸಣ್ಣ ಆದ್ರೆ ದೃಢವಾದ ಆಯ್ಕೆ ಒಂದು ದೊಡ್ಡ ಶಸ್ತ್ರಚಿಕಿತ್ಸೆಯನ್ನೇ ತಪ್ಪಿಸ್ತು. ಇದರ ಪರಿಣಾಮವನ್ನ, ಇದನ್ನ ಸಣ್ಣ ವಿಷಯ ಅಂತ ಹೇಳೋಕಾಗಲ್ಲ.
ಖಂಡಿತ ಇಲ್ಲ. ಇದೇ ತರಹದ ಆಯ್ಕೆಯ ತತ್ವ ಜೀವನದ ಬೇರೆ ವಿಷಯಗಳಲ್ಲೂ ಕಾಣಿಸುತ್ತೆ. ಲೇಖಕಿ ಇನ್ನೊಂದು ಉದಾಹರಣೆ ಕೊಡ್ತಾರೆ, ಅವರ ಸ್ನೇಹಿತೆ ಸೀತಾಳದ್ದು.
ಹೇಳಿ.
ಲೇಖಕಿ ಮತ್ತು ಸೀತಾ ಇಬ್ಬರ ಮನೆಯಲ್ಲೂ ಹೆಣ್ಣು ಗಂಡು ಅಂತ ಭೇದ ಮಾಡದೆ ಮಕ್ಕಳನ್ನ ಓದಿಸೋಕೆ ಸಿದ್ಧರಿದ್ದ ತಂದೆಯರಂತೆ.
ಅದು ಒಳ್ಳೆ ವಿಷಯ.
ಲೇಖಕಿ ಎಂಜಿನಿಯರಿಂಗ್ ಓದಿದ್ರು. ಅದೇ ಸೀತಾಳಿಗೆ ಓದಿನಲ್ಲೇ ಆಸಕ್ತಿ ಬರಲಿಲ್ಲ. SSLCಯಲ್ಲೇ ಫೇಲ್ ಆಡ್ಲು, ಮತ್ತೆ ಪರೀಕ್ಷೆ ಕಟ್ಟೋ ಪ್ರಯತ್ನನೂ ಮಾಡ್ಲಿಲ್ಲ.
ಅಂದ್ರೆ ಶಿಕ್ಷಣವನ್ನ ಮುಂದುವರೆಸೋ ಆಯ್ಕೆಯನ್ನ ಅವಳು ಆ ಕ್ಷಣದಲ್ಲೇ ಬಳಸ್ಕೊಳ್ಳಿಲ್ಲ.
ಹೌದು, ಅದರ ಪರಿಣಾಮ ಮುಂದೆ ಕಾಣಿಸುತ್ತೆ. ಮದುವೆ ಆಯ್ತು ಅಷ್ಟು, ಒಳ್ಳೆ ಉದ್ಯೋಗದಲ್ಲಿರೋ ಗಂಡ ಸಿಗ್ಲಿಲ್ಲ. ಸಿಕ್ಕಿದ ಗಂಡನ ಮನೆಯಲ್ಲಿ ಹೊಂದ್ಕೊಳ್ಳೋಕೂ ಕಷ್ಟ.
ಓ.
ಸದಾ ತನ್ನ ಪರಿಸ್ಥಿತಿ ಬಗ್ಗೆ ದೂರುತ್ತಾ ಇರೋದು. ಮನೆ ಸಣ್ಣದು, ಅದು ಸರಿಯಿಲ್ಲ, ಇದು ಸಾಲ್ದು ಅಂತ ಲೇಖಕಿಯನ್ನು ಹುಡುಕಿ ಬಂದು ಅಳು ತೋಡ್ಕೊಳ್ತಾಳೆ.
ಇಲ್ಲಿ ಕೂಡ ಆಯ್ಕೆಯ ಪ್ರಶ್ನೆ ಬರುತ್ತೆ ನೋಡಿ. ಹಿಂದಿನ ಆಯ್ಕೆಗಳು, ಅಂದ್ರೆ ಓದದಿರೋದು, ಇವತ್ತಿನ ಸ್ಥಿತಿಗೆ ಕಾರಣ ಆಗಿರ್ಬೋದು.
ಹೌದು.
ಆದ್ರೆ ವರ್ತಮಾನದಲ್ಲೂ, ಅಂದ್ರೆ ಈಗಲೂ ಅವಳ ಮುಂದೆ ಆಯ್ಕೆಗಳಿವೆ. ದೂರುವುದನ್ನು ಬಿಟ್ಟು ಮತ್ತೆ SSLC ಕಟ್ಬೋದಿತ್ತು ಅಥವಾ ಬೇರೆ ಏನಾದ್ರೂ ಕೌಶಲ್ಯ ಕಲಿಬೋದಿತ್ತು.
ಸರಿ.
ಆದ್ರೆ ಆ ಆಯ್ಕೆಗಳನ್ನು ಪರಿಗಣಿಸೋ ಬದಲು ದೂರುವುದರಲ್ಲೇ ಉಳಿದಿದ್ದಾಳೆ ಅಂತ ಲೇಖಕಿ ಹೇಳ್ತಾರೆ. ಇದು ಆಯ್ಕೆಗಳನ್ನು ನಿರ್ಲಕ್ಷಿಸೋ ಒಂದು ಮಾದರಿ ಇದ್ದಾಗೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥ ಏನು? ನಮ್ಮ ಜೀವನದ ದಾರಿಯನ್ನ ನಿರ್ಧರಿಸುವಲ್ಲಿ ನಮ್ಮ ಆಯ್ಕೆಗಳಿಗೆ ಬಹಳ ದೊಡ್ಡ ಪಾತ್ರ ಇದೆ ಅಲ್ವಾ?
ಖಂಡಿತವಾಗಿಯೂ.
ಮೂತ್ರಪಿಂಡದ ಕಲ್ಲಿನ ವಿಷಯದಲ್ಲಿ ನೀರು ಕುಡಿಯೋ ಒಂದು ಸಣ್ಣ ಆಯ್ಕೆಯಿಂದ ಹಿಡಿದು ಶಿಕ್ಷಣ, ವೃತ್ತಿಜೀವನದ ದೊಡ್ಡ ನಿರ್ಧಾರಗಳವರೆಗೆ ಆಯ್ಕೆಗಳು ನಮ್ಮ ಕೈಯಲ್ಲೇ ಇರ್ತವೆ.
ಹ್ಮ್ ಹ್ಮ್
ಎಲ್ಲವನ್ನೂ ಹಣೆಬರಹ, ವಿಧಿ ಅಂತ ಸುಮ್ಮನೆ ಕೂರೋ ಬದಲು ಲಭ್ಯ ಇರೋ ದಾರಿಗಳಲ್ಲಿ ನಡೆಯೋ ಪ್ರಯತ್ನ ನಾವು ಮಾಡಬೇಕು. ಇದು ಈ ಕಥನದ ಮುಖ್ಯ ಸಂದೇಶ ಅನಿಸುತ್ತೆ.
ನೀವ್ ಹೇಳಿದು ತುಂಬಾ ಸರಿ. ಕಷ್ಟಗಳು ಬರಬಹುದು, ಅನಿರೀಕ್ಷಿತ ಘಟನೆಗಳು ಆಗ್ಬಹುದು, ಅವು ನಮ್ ಕೈಲಿಲ್ದಿರ್ಬೋದು.
ಹೌದು.
ಆದ್ರೆ ಅವುಗಳನ್ನ ನಾವು ಹೇಗೆ ಎದುರಿಸ್ತೀವಿ, ಯಾವ ಮನೋಭಾವದಿಂದ ನೋಡ್ತೀವಿ ಅನ್ನೋದು ಅದು ನಮ್ಮ ಆಯ್ಕೆ.
ಖಚಿತವಾಗಿ.
ಲೇಖಕಿ ಹೇಳೋ ಹಾಗೆ ಬದುಕು ನೂರಾರು ದಾರಿಗಳನ್ನ, ಅವಕಾಶಗಳನ್ನ ನಮ್ಮ ಮುಂದೆ ಇಟ್ಟಿದೆ. ನಾವು ಅವುಗಳನ್ನ ಗುರುತಿಸ್ಬೇಕು, ಧೈರ್ಯದಿಂದ ಆ ದಾರಿಗಳಲ್ಲಿ ಹೆಜ್ಜೆ ಇಡಬೇಕು. ಇದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಯೋಚಿಸಿದ್ರೆ ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ.
ಏನೋ ಆ ಪ್ರಶ್ನೆ?
ಈ ಹಣೆಬರಹ, ವಿಧಿ ಅಥವಾ ನಮ್ಮ ದೈನಂದಿನ ಜಂಜಾಟಗಳು ಅಂತೀವಲ್ಲ, ಈ ಸದ್ದಿನ ನಡುವೆ ನಮ್ಮ ಕಣ್ಣಿಗೆ ಬೀಳದೇ ಇರುವ, ಆದ್ರೆ ನಮ್ಮ ಜೀವನವನ್ನ ಉತ್ತಮಗೊಳಿಸಬಲ್ಲ ನಮ್ಮದೇ ಆದ ಆಯ್ಕೆಗಳು ಅಥವಾ ದಾರಿಗಳು ಈಗ ನಮ್ಮ ಮುಂದೆ ಇರ್ಬಹುದಾ? ಸ್ವಲ್ಪ ಯೋಚಿಸಿ.